ಈ ಬಿದ್ಬಿಡ್ತೀವಿ ಇಳಪ್ಪೋ, ಹಂಗೆಲ್ಲ ಎಕ್ಕುಡ್ದು.
ಇನ್ಮೇಲೆ ಅಕ್ಕಿದಿನ್ಮೇಲೆ.
ಏನಕ್ಕೆ ಅದ್ರ ಮೇಲೆ ಎಕ್ಕಿರೋದು ನೀನು?
ಅದ್ಮೇಲೆ ಅಕ್ಕಿ.
ಹಾಂ, ಅಣ್ಣ ಎಕ್ಕಿದ್ರೆ ನೀನು ಎಕ್ಕುಡ್ದು.
ಹಾಕ್ತೀನಿ.
ಅಣ್ಣ ಆಡ್ದಂಗಲ್ಲ ಆಡ್ತೀನಿ ನೀನು.
ನಾನಂದ್ರೆ ನಾನಂದ್ರೆ ದೊಡ್ಡೋನು.
ಹಾಂ, ಅವನಂದ್ರೆ ದೊಡ್ಡವನು. ನೀನು ದೊಡ್ಡವನ, ಅವನು ದೊಡ್ಡವನ? ಹಾಂ, ನೀನು ದೊಡ್ಡವನ, ಅವನು?
ಇಲ್ಲ.
ಅವನು ದೊಡ್ಡವನಲ್ಲ ಅವನು? ಅವನು ಚಿಕ್ಕವನಾ?
ಬೆಳಗ್ಗೆನಿಂದ ಟೀ ಕೂಡ ಕುಡ್ದಿಲ್ಲ ಸ್ವಾಮಿ.
ಹ್ಞೂ.
ನಿನ್ನಂತೂ ಇಲ್ಲ.
ನಾನು ಒಬ್ಬನು, ನಾನಂತೆ ದೊಡ್ಡೋನು.
ನೀನು ಚಿಕ್ಕೋನಲೇ.
ನಾನು ಚಿಕ್ಕೋನು. ನಾನಂದ್ರೆ ದೊಡ್ಡೋನು.
ಹಾಂ,
ನಾನಂದ್ರೆ ಚಿಕ್ಕೋನಂತ ಅಮ್ಮಿ ಹೇಳಿದ್ದ.
ನೀನು ಚಿಕ್ಕವನಂತ?
ಹಾ.
ದೊಡ್ಡವನು ಅಣ್ಣ, ನೀನು ಚಿಕ್ಕವನೇ.
ಇಲ್ಲಿ ತೀಟೆ ಮಾಡ್ಬೋದು.
ಫುಲ್ಲಿ ತೀಟೆ ಮಾಡ್ಬೋದಾ?
ಹ್ಞೂ.
ಮಾಡ್ಬೋದಾ ನೀನು ತೀಟೆ?
ಇಲ್ಲ.
ಹ್ಞೂ, ಮಾಡ್ಕೊಡ್ದು.
ಪುಲಿ
ಅಣ್ಣ ಏನೋ ಕೇಳ್ತಾನೆ ನೋಡು. ಹಾಂ,
ಮುಂದೆ ಎತ್ತಬೇಕು.
ಏ ಆಗಲ್ಲ, ಸುಮ್ಮನೆ ಕೈ ಬಿದ್ದೋಗ್ಬಿಡ್ತೀನಿ ನೀನು, ಬೇಡ. ಆಗಲ್ಲ ಬಾಪ್ಲಿ ನಿನ್ನ ಕೈಯಾಗ.
ನನ್ನ ಕೈಯಾಗ ಆಗ್ತದೆ, ನಿನ್ ಕೈಯಾಗ. ಅದು ಗೋಡೆ ಕೊಡ್ಕೊಂಡಿಲ್ಲ, ಗೋಡೆ ಕೊಡ್ಕೊಬೇಕು, ಇದು ಕೊಡ್ಕೊಬೇಕು.
ಏಯ್, ಎದ್ದೇಳ ಮೇಲೆ.
ಅಷ್ಟೇ.
ಏ, ಏನದು? ಹಾಂ.
ಹುಡ್ಕೋಗ ಎಲ್ಲ ತಿಂಡಿ ತಗೊಂಡಿಲ್ಲ.
ಹಾಂ,
ಹುಡ್ಕೋಗ ತಿಂಡಿ ತಗೊಂಡಿಲ್ಲ ಎಲ್ಲ.
ನೀನು ಇಲ್ಲಿ ನಿದ್ದೆ ಹೋಗ್ಬಿಟ್ಟಿದ್ದಲ್ಲ ನಾನು ಬರೋಷ್ಟೊತ್ಕ.
ನಾನು ಹಂಗೆ ಇದ್ದೆ, ನನ್ ಮತ್ತೆ ಬೇಯಿಸ್ಕೊಂಡು ತಿಂದೆ, ನೀನ್ ತಿನ್ನಿಲ್ಲ ಹೋಗು. ಮತ್ತೆ ಬೇಯಿಸ್ಕೊಂಡು ತಿಂದೆ, ನೀನ್ ತಿನ್ನಿಲ್ಲ. ನಿನ್ನ ಪಪ್ಪೆ ಊರ್ಕೋತದಲ್ಲ, ಅವಾಗ ನೀನ್ ನಿದ್ದೆ ಮಾಡ್ತೀಯಲ್ಲ, ಅವಾಗ ಎಲ್ಲ ಎಲ್ಲ ಹಾಕ್ಕೊಬಿಟ್ಟದೆ. ಆಮೇಲೆ ನೀನ್ ತಿನ್ನಂಗಿಲ್ಲ, ಹೋಗು ಹೋಗು. ಎಲ್ಲ
ಯಾವುದಾ
ಹೊಟ್ಟೆ ಎಲೆದಾರು.
ಐತಾ? ಏ ಇಲ್ಲ, ಕೊಟ್ಬಿಡಲ್ಲೇ.
ಹ್ಮ್ ಹೌದಾ?
ಎಲ್ಲೈತೆ?
ನನ್ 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 ಕೊಟ್ಟಿದ್ದೆ ಮೇಲೆ ಐತೆ ಹಿಂಗೆ.
ಕೊಟ್ಬಿಡು ಮಗನೇ ಅಣ್ಣನ್ಕ.
ನಾನು ಆ ಬಂದೆ ಆಡಿಸಕ್ಬೇಕು ನಂಕ.
ಏನ್ನ
ಎಲೆಗಳು ಕಾಲು
ಏನು ಮಾಡಿ ಖಾಲಿ ಮಾಡ್ತೀಯಾ?
ಅವ್ನಿಗೆ ಹೆಂಗೂ ಊಟ
ಈಸ್ಕೊ ಹೋಗೋ, ಕೊಡ್ತಾನೆ.
ಹಂಗೆ ಇಕ್ಕು, ಹಂಗೆ
ಏಯ್ ಬಾರ, ಕೊಡ್ಬಾರ ಒಂದು.
ಊಟ ತಿನ್ಬಿಟ್ಟು ಬಾ ಕೊಡ್ತೀನಿ.
ಹಾಂ,
ಊಟ ತಿನ್ಬಿಟ್ಟು ಬಂದ್ಮೇಲೆ ಕೊಡೋದು.
ಊಟ ತಿಂದ್ಬಿಟ್ಟು ಬಂದ್ಮೇಲೆ ಕೊಡ್ತೀಯಾ?
ಅಣ್ಣಂದು ಕೊಟ್ಬಿಡ, ಸ್ಕೂಲ್ಗೆ ಹೋಗ್ಬೇಕು ಅಣ್ಣ.
ಕೊಟ್ಬಿಡು ಮಗನೇ, ಅಣ್ಣಂದು ಸ್ಕೂಲ್ಗೆ ಹೋಗ್ಬೇಕು ಅವನು.
ದೊಡ್ಡವನೇ ಬಾ.
ಕಿಂಡ್ಲು ಮಾಡಬೇಡ, ಕೊಟ್ಬಿಡು.
ಪಾಪಮ್ಮ ಬಾಪು, ಹಾಕೊಡ್ತೀನಿ. ಅವ್ನಿಗೆ ಈ ಅನ್ನ ಆಗಲ್ಲ ಸ್ವಾಮಿ, ಪಲಾವ್ ಅನ್ನ ಅಂದ್ರೆ ಆಗಲ್ಲ ಅವ್ನ್ಗೆ.
ಆಗ
ಏನೇ ಬೇಕು, ಇವನ್ನೇನ್ ದೊಡ್ಡ ತಲೆನೋವು.
ಏನೈತೆ?
ಕೊಡ್ತೀನಿ, ಎತ್ಕೊಂಬ.
ಹಾಂ
ಒಂದ್ ಮೊಸರನ್ನ ತಂದು ಕೊಟ್ಬಿಡಪ್ಪ,
ಸರಿ.
ತಕ್ಕೊಟ್ಬಿಡಪ್ಪ, ತಿನ್ನಲ್ಲ ಪಲಾವ್ ಅಂದ್ರೆ ಹಂಗೆ ಎತ್ಕೊಬತ್ತಾನೆ.
ಹಾಂ, ಇಡ್ಲಿ ಬಾಕ್ಸ್ಕ.
ಇಡ್ಲಿ ಬೇಕು.
ನೀನೆಲ್ಲ ಕಿಂಡ್ಲು ಮಾಡ್ತೀಯ, ಅಣ್ಣ ಹತ್ರ ಎರೇಸರೆಲ್ಲ ಕಿತ್ಕೊಂತೀಯ, ನೀನು ತಕ್ಕೊಡಲ್ಲ, ಹೋಗು.
ಬಾಪಾಪ, ಮನೆಗೆ ತಿನ್ಬಾ, ಇಡ್ಲಿ ತಕ್ಕೊಡ್ತಾರೆ.
ಮನೆಗೆ ಇರ್ತೀನಿ ನಾನು.
ಹಾಂ,
ನಾನು ಮನೆಗೆ ಇರ್ತೀನಿ.
ಮನೆಗೆ ಇರ್ತೀಯಾ?
ಹಾಂ, ಏನು ಮಾಡಲ್ಲ.
ಏನು ಮಾಡ್ತೀಯ ಮನೆನಾಗ ನೀನು? ಸ್ಕೂಲ್ಗೆ ಹೋಗಲ್ಲ?
ಹ್ಞೂ, ಹಾಗಲ್ಲ.
ಹಾಂ, ಮನೆಗೆ ಇರ್ತೀಯಾ?
ಮಜ್ಜಿಗೆ ಇಲ್ಲ
ಜೀವನ ಹೆಂಗ?
ಸುಮ್ಮನೆ.
ಏನು ಸುಮ್ಮನೆ
ಹತ್ಬಿಟ್ಟು ಕೊಡ್ತೀನಿ, ಹತ್ಬಿಟ್ಟು.
ಕೊಟ್ಬಿಡು.
ಗೋಡೆಯಲ್ಲಿ ಯಾರು ಮಾಡಿದ್ದು?
ನೋಡಿಲ್ಲ ಏನ್ ಮಾಡಿದ್ದು?
ಯಾರು ಮಾಡಿದ್ದಿದಲ್ಲ?
ನೋಡಿಲ್ಲ ನಾನೇ.
ಅಣ್ಣ ಮಾಡಿಲ್ಲ, ನೀನು ಮಾಡಿರೋದು. ಗೋಡೆ ಮೇಲೆಲ್ಲ ಅಳಿಸ್ಬೇಡ, ಕೊಟ್ಬಿಡು.
ಅದ್ಭುತ.
ಕೊಟ್ಬಿಡು ಅವನ್ಕ.
ಇವೆಲ್ಲ ಅದ್ಭುತ.
ಕೊಟ್ಬಿಡು.
ಇಂದ. ಏ ಏ
ಏಯ್, ಬಿಸಾಕ್ಬಿಡ್ದು, ಎತ್ಕೋ, ಕೈ ಕೊಡಬೇಕು.
ವಿಚಾರನೇ ಕಣಂತವು.
ಕರ್ಚಿಪ್ ಎತ್ತು, ಕರ್ಚಿಪ್ ತುಳಿತಾ ಇದೀಯಾ ಏನಾ?
ಮತ್ತೆ
ಮಜ್ಜಿಗೆ ತಗೋಬತ್ತೀನಿ ಹೋಗ.
ತಗೊಳ್ತೈತಿ.
ನನಗೂ ಬೇಡ.
ಆರಿಸ್ಕೊಡ್ತೀನಿ ತಿನ್ ಮಗನೇ.
ಹುಲಿಕಾಯಿ ಕೊಡ.
ಅವನ ಕೈ ಕೂಡ ಆರಿಸ್ಕೊಡ್ತಾನೆ.
ಹಿಂಗ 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 ಹಿಂಗ.
ಕ್ಲೀನಾಗಿ ಆರಿಸೋ. ಹಾಂ, ಸಾಕು ಕೊಡೋ, ತಿಂತಾನೆ ಇನ್ನ.
ಚಪ್ಪತ್ ಚಪ್ಪತ್ ಆತಲೆ ನಿಂಕ ಚಪ್ಪತ್ ಆತಲೆ ಹಾಕಿದ್ದೀನಿ.
ತಿನ್ನೋ ಯಾಕೋ?
ಚಪ್ಪತ್ತಿದು ಆಗ್ತೈತೆ ಇವಾಗ. ಚಪ್ಪತ್ತಿದ್ದೆ ನಾನು.
ನೀನು ಊಟ ಹಾಕ್ಸ್ಕೊಂಡು ತಿನ್ನೋ ಯಾಕ?
ನಾನು ನಾನು ಹಾಕ್ಕೊಡ್ಬೇಕು.
ಹಾಂ,
ಮದ್ಕೆ ಮದ್ಕೆ ತಗೊಬರ ಅಂತ
ಮಜ್ಜಿಗೆ
ಮದ್ಕೆ ತಗೋಬೇಕು ಅದಕ್ಕೆ.
ಮಜ್ಜಿಗೆ ತಗೋ ಗಂಟೆ ತಿನ್ನಲ್ಲ. ಏಯ್, ತಿನ್ನೋಗ, ತಿನ್ನೋಗ ನೀನು. ಕೊಟ್ಟೈಸ್ ಕೊಟ್ಟೆ.
ಬಿಳಿ ಹೂವನ್ನ ಹಾಕ್ಬಿಟ್ಟು ಹಾಕೊಡು.
ಅವ್ನು ಪಲಾವ್ ತಿನ್ನಲ್ಲ ಅಂತಮ್ಮ, ಅವ್ನಿಗೆ ವೈಟ್ ರೈಸ್ ಹಾಕ್ಕೊಡು.
ನಂಗೆ ವೈಟ್, ನಂಗೂ ವೈಟ್ ಬೇಕು.
ಪಲಾವ್ ಬೇಡ.
ಬೇಡ.